ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಇವತ್ತೇನು ಅಂತಂದು ಪತ್ರಿಕಾಗೋಷ್ಠಿ ಕರೆದಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂತಂದ್ರೆ, ಇವತ್ತು ಜಾತಿ ಗಣತಿ, ಕರ್ನಾಟಕ ರಾಜ್ಯದ ಒಂದು ಜಾತಿ ಗಣತಿ ವಾರು ಇವತ್ತು ಉಪ್ಪಾರ ಸಮಾಜದ ಜಾತಿ ಗಣತಿವಾರು 7,58,206 ಅಂತ ಹೇಳಿಬಿಟ್ಟು ಇವತ್ತು ಏನೋ ಒಂದು ಜಾತಿ ಗಣತಿ ಮಾಡಿದಾರೆ. ಇದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಮಾಜವನ್ನು ತುಳಿತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 30ರಿಂದ 40 ಲಕ್ಷಕ್ಕೂ ಅಧಿಕಕ್ಕಿಂತ, 40 ಲಕ್ಷಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ಇವತ್ತು ಉಪ್ಪಾರ ಸಮಾಜ ಇದೆ. ಆದರೂ ಕೂಡ ಇವರು 7.5 ಲಕ್ಷ ತೋರಿಸ್ತಾರಂತಂದ್ರೆ ಇವತ್ತು ನಾವು ಇವತ್ತು ಉಪ್ಪಾರ ಸಮಾಜದ ಪರವಾಗಿ ಇವತ್ತು ನಾನು ಖಂಡನೆಯನ್ನು ವ್ಯಕ್ತಪಡಿಸ್ತೀನಿ. ಏನಪ್ಪ ಅಂತಂತಂದ್ರೆ, ರಾಜ್ಯದೊಳಗೆ 30ರಿಂದ 40 ಲಕ್ಷ ಇರ್ತಕ್ಕಂಥ ಸಮಾಜವನ್ನು ಇವತ್ತು 7.5 ಲಕ್ಷ ಅಂತಾರೆ ಅಂತಂತಂದ್ರೆ ಇವತ್ತು ನಿಮ್ಗೆ ನಾಚಿಕೆ ಆಗಬೇಕು. ಯಾಕಪ್ಪ ಅಂತಂತಂದ್ರೆ, ಇವತ್ತು ನಮ್ಮದು ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮದು ಬೆಳಗಾವಿ ಜಿಲ್ಲೆ ಲೋಕಸಭಾ ವ್ಯಾಪ್ತಿಯೊಳಗೆ ಇವತ್ತು 18 ವಿಧಾನಸಭಾ ಕ್ಷೇತ್ರ ಬರ್ತಕ್ಕಂಥ ಒಂದು ಬೆಳಗಾವಿಯಲ್ಲಿ 18 ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಲ್ಲೇ ನಮ್ಮ ಬೆಳಗಾವಿಯಲ್ಲಿ ಸರಿ ಸುಮಾರು ಒಂದು 7ರಿಂದ 8 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ಬೆಳಗಾವಿ ಜಿಲ್ಲೆಯಲ್ಲಿದ್ದಾರೆ. ಇವತ್ತು ಚಾಮರಾಜನಗರ ಆಗಿರ್ಬೋದು, ಪಿರಿಯಾಪಟ್ಟಣ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಹಲವಾರು ಇದೆ ಅಂತಲ್ಲ, ಕರ್ನಾಟಕ ರಾಜ್ಯದೊಳಗೆ 30ರಿಂದ 40 ಲಕ್ಷಕ್ಕೂ ಅಧಿಕಕ್ಕಿಂತಲೂ ಉಪ್ಪಾರ ಸಮಾಜ ಇದೆ. ದಯವಿಟ್ಟು ನಾನು ಇದನ್ನು ಗಂಭೀರವಾಗಿ ಗಂಭೀರವಾಗಿ ತೆಗೆದುಕೊಡ್ಬೇಕು. ಇದನ್ನು ತತ್ಕ್ಷಣ ನೀವು ಪರಿಗಣಿಸದೆ ಅಂಗೀಕರಿಸಬಾರ್ದು ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಒಂದು ವೇಳೆ ನೀವು ಇದನ್ನು ವರದಿಯನ್ನು ಅಂಗೀಕರಿಸಿದ್ದೇ ಆತಪ್ಪ ಅಂತಂದ್ರೆ, ಇವತ್ತು ರಾಜ್ಯ ವ್ಯಾಪ್ತಿಯೊಳಗೆ ನಾವು ಸಮಾಜದ ಪರವಾಗಿ ಇವತ್ತು ಹೋರಾಟ ಮಾಡಲಾಗೋದು ಅಂತೇಳಿ ಈ ಮಾಧ್ಯಮದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಬಯಸ್ತೀನಿ. ಮಂಜು.